ಅಲ್ರಿ, ಬೀಗರು ಭಾಳ ಜಿಪುಣ್ತನ ಮಾಡಿದ್ರಪ್ಪ, ಭಾಳ ಜಿಪುಣ್ತನ ಮಾಡಿದ್ರು. ನಾನು ನನ್ನ ಮಗಳು ಇಷ್ಟಪಟ್ಟು ತಗೊಳಕ್ಕಾಗ್ಲಿಲ್ಲ, ಈಗ ಹಿಂಗೆ ಮುಂದಿನ ಹೆಂಗ್ರಿ ಅಂತ.
ಏನು ಜಿಪ್ಪುಣ್ತನ ಮಾಡಿದ್ರಲೆ? ಆ ಅಲ್ಲ, 15,000 ರೂಪಾಯಿ ಸೀರೆ ತೊಗೊಂಡ್ರಿ, ಏನು ಕಡಿಮೆ ಆತನ ಅದು?
ಅಲ್ರಿ, 15,000 ರೂಪಾಯಿ ಭಾಳನ? ಪಾಪ ನನ್ನ ಮಗಳು ಒಂದು 20,000 ರೂಪಾಯಿ ಮಟ್ಟ ತಗೋಬೇಕಂತಿತ್ತು, ಎಲ್ಲಿ ತಗೊಂತು? ಒಟ್ಟು ನೀವು ಎಲ್ಲದಕ್ಕೂ ಹಂಗೆ ಅವ್ರು ಮಾಡಿದ್ದು ಸರಿ ಅನ್ನಂಗೆ ಮಾತಾಡ್ತೀರಪ್ಪ.
ಅದಕ್ಕೇನು ಕೋರ್ಟ್ಗೆ ಹಾಕ್ತೀಯನ ಇದನ್ನ? ಹೆಂಗೆ ಮಾತಾಡ್ತೀಯ ಅಂತ ನಾ ಏನು ಇದು ಕಂಪ್ಲೇಂಟ್ ಕೊಡ್ತೀಯ? ಇದು ಏನದು ಮದುವೆ ಕ್ಯಾನ್ಸಲ್ ಮಾಡ್ತೀಯ? ಏನು ಮಾಡ್ತಿ? ಏನು ಮಾಡೋಕ್ಕಾಗಲ್ಲ. ಇಷ್ಟಪಟ್ಟಾಳ ಏನು, ಇಷ್ಟಪಟ್ಟ ಮೇಲೆ ಮದುವೆ ಅಂತ ಮಾಡ್ತಾ ಐತಿ. ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು ಒಳ್ಳೇದು ಅಷ್ಟೇ. ಅದಕ್ಕೂ ಅವ್ರು ಹೇಳಿದ್ ನನಗೇನು ಅಂತ ತಪ್ಪಂತ ಏನು ಅನ್ಸಿಲ್ಲ. ಸುಮ್ಮನೆ ಯಾಕೆ ಆ ಪರಿ ರೊಕ್ಕ ಹಾಕಿ ಹಾಕಿ ಸೀರೆ ತೊಗೋಬೇಕು? ಹೌದಿಲ್ಲ? ಒಂದು ಸೀರೆ ವಿಚಾರಕ್ಕೆ ಇಷ್ಟೆಲ್ಲ ಜಗಳ ಪಗಳಿ ಮಾಡ್ಕೊಳ್ಳೋದು ಅದು ಏನು ಸರಿ ಅಲ್ಲ ಅದು. ಅದಕ್ಕೆ ಹೇಳೋದು ಕೇಳು. ಏನು ಅತ್ತಿ ಗಣಪನ ಹಬ್ಬಕ್ಕೆ ಸೀರೆ, ದೀಪಾವಳಿಗೆ ಸೀರೆ, ಅದಕ್ಕೆ ಸೀರೆ, ಇದಕ್ಕೆ ಸೀರೆ, ಮತ್ತು ಬರ್ತಡೇಗೆ ಸೀರೆ ಅಂತೇಳಿ ಹಂಗೆ ಸೀರೆ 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 ತೊಗೊಂತಾನೆ ಇರ್ತೀರಿ. ಹಾಂ, ಅಷ್ಟೇ. ಏನು ತೊಗೊಳ್ಳೋದೇ ಇಲ್ಲ ಅಂದ್ರೆ ಒಂದು ಮಾತು, ತೊಗೊಂತಾನೆ ಇರ್ತೀರಿ ಅಂದಮೇಲೆ ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂತೀರಿ? ಏನಾಗೋದಿಲ್ಲ.
ಆಮೇಲೆ ಮದ್ವೆ ಛತ್ರ ಹಿಡಿದು ಮಾಡಂಗಿಲ್ಲಂತೆ, ಅವ್ರ ಊರು ಬಸಂದರ್ ಗುಡಿಯಾಗ ಮಾಡ್ತಾರಂತೆ. ಹಾಂ, ಅಲ್ಲೇ ಮಾಡ್ತೇವೆ ನಾವು ಅನ್ನಕತ್ತಾರ. ಏನು ಮಾಡೋದೀಗ?
ಹೌದಾ? ಹ್ಞೂ, ಮಾಡ್ಲಿ ಬಿಡು ಅಲ್ಲೇ, ಅದಕ್ಕೇನಾಗದೈತಿ? ಮತ್ತೆ ಈಗ ಅಲ್ಲೇ ಮಾಡ್ತಾರ ಅಂದಮೇಲೆ ಏನ ನಾವು ಬೇಡ ಬೇಡ್ರಿ ಮದುವೆ ಮಾಡಕ್ಕೆ ಅಲ್ಲಿ ಬೇಡ ಅಂತ ಅನ್ನಕ್ಕಾಕಿತ್ತನ? ಮತ್ತೆ ಅಲ್ಲಿ ಮಾಡ್ತಾರಂದ್ರೆ ಅಲ್ಲೇ ಮಾಡ್ಲಿ ಬಿಡು.
ನನಗೇನ ಇಷ್ಟ ಇಲ್ಲಪ್ಪ ಅಲ್ಲಿ ಮಾಡೋದು, ಛತ್ರ ಹಿಡಿದು ಮಾಡಿದ್ರೆ ಚಲೋ ಇತ್ತು.
ನೋಡುವ ಮಗಳ, ನಿಂಗೇನಾರ ತ್ರಾಸ ಐತ್ಯಾ?
ಇಲ್ಲಪ್ಪ, ನಂಗೆ ಏನೂ ತ್ರಾಸಿಲ್ಲ. ಮದ್ವೆ ಹೆಂಗೆ ಆಕೈತೆ ಅನ್ನೋದಕ್ಕಿಂತ ನಾವು ಮದ್ವೆ ಆದ್ಮೇಲೆ ಹೆಂಗಿರ್ತೇವೆ ಅನ್ನೋದು ಮುಖ್ಯ. ಇದೇ ನಾನು ನಂಬಿರಕ್ಕೆ. ನಂಗೇನು ತ್ರಾಸಿಲ್ಲಪ್ಪ.
ಮದುವೆ ಆಗಕ್ಕಿಗೆ ಏನೂ ತ್ರಾಸಿಲ್ಲ ಅಂದಮೇಲೆ ನೀ ಯಾಕೆ ತ್ರಾಸ ತೊಗೊಳಕತ್ತಿ? ಅವ್ರದ್ದು ಸಾಲ ಅದಾವು ಏನು, ಅದನ್ನ ಅವ್ರು ಕಟ್ಟಿ ಮುಟ್ಟಿಸ್ಬೇಕು. ಲಕ್ಷಾಂತರ ರೂಪಾಯಿ ಇದಕ್ಕೆ ಅವ್ರು ಹಾಳು ಮಾಡಕ್ಕೆ ಆಗಂಗಿಲ್ಲ. ಏನು ಅದಕ್ಕೆ ಸಂಕ್ಷಿಪ್ತ ಮಾಡ್ಕೋತಾರಂದ್ರೆ ಮಾಡ್ಕೊಲ್ ಬಿಡು, ಅದ್ರಾಗ ಏನಾಗೋದೈತಿ? ಮುಗೀತಷ್ಟೇ.
ಹ್ಞೂ ಆಯ್ತಪ್ಪ, ನೀನೇ ಹಿಂಗಂದ್ಮೇಲೆ ನಂದರ ಏನೈತಿ? ಆಯ್ತು, ಹೊಡಿ ಚಕಡಿ ಅನ್ನೋದಷ್ಟೇ, ಮತ್ತೇನು ಮಾಡೋದು? ಹೌದಿಲ್ಲ?
ಹ್ಞೂ, ಹೋಗು. ಬೆಳಗ್ಗೆ ಅಡುಗೆ ಮಾಡಿಟ್ಟಿದ್ದೆಲ್ಲ ಅದನ್ನ ಬಿಸಿ ಮಾಡು, ಈಗ ಅದನ್ನ ತಿನ್ಬೇಕು ಹೋಗು.
ನಾ ಜಂಪರ್ ಹೊಲ್ಯಾಕ ನಿಮ್ಮ ಅತ್ತಿ ಕೈಯಾಗ ಕೊಟ್ಟೆ, ನೀನು ಅಲ್ಲೇ ಕೊಟ್ಬಿಟ್ಟಿದ್ರೆ ಆಗೋಕಿತ್ತ? ಹಾಂ, ಬ್ಯಾಡ ಸುಮ್ಮನಿರವ, ನಾ ಬೇರೆ ಕಡೆ ಹೊಲಿಸ್ತೇನೆ. ಹ್ಞೂ ಆಯ್ತು, ಓಕೆ, ಕೆಲ್ ಮಾರಿ ತಕೊಂಬ, ಊಟ ಮಾಡವಂತೆ, ಹೊತ್ತಾಗೈತಿ. ಅತ್ತಿಯರ ಹೇಳ್ರಿ, ಊಟ ಮಾಡಿ ಹೇಳ್ರಿ, ಹೊತ್ತಾತ. ಈಗ ಬೇಡವಾ, ಆಮ್ಯಾಗ ಉಣ್ತೇನೆ. ಶಿವಲಿಂಗ್ ಬಂದನ? ಇವರು ಇನ್ನೂ ಬಂದಿಲ್ರಿ, ಅವ್ರು ಇನ್ನೂ ಬಂದಿಲ್ಲ. ಹೊಲದ ಕಡೆ ಏನಾರು ಹೋಗಿರ್ಬೇಕು, ಒಟ್ಟು ಅಡ್ಕಿದ ಗಿಡಕ್ಕೆಲ್ಲ ಔಷಧ ಹೊಡ್ಸೋದೈತಿ ಅನ್ನಕತ್ತಿದ್ರು, ಅದಕ್ಕೆ ಹೋಗಿರ್ಬೇಕು. ಹೌದನಾ? ಆಗ್ಲಿ. ಅಂದಂಗೆ ಎಲ್ಲೆ ನಿನ್ನ ಮಗ ಕಾಣವಲ್ಲಲ್ಲ, ಏನು ಬಂದಾಗಿಂದ ಬಸ್ವಿದಂದಂಗೆ ಅಡ್ಡಾಡಕತ್ತಾನ? ಏ ಅಲ್ರಿ ಅತ್ತಿಯರ, ಊರಿಗೆ ಭಾಳ ದಿನಕ್ಕೆ ಬಂದಾನ, ಒಂಚೂರು ಅಡ್ಡಾಡಿ ಆ ಕಡೆ ಈ ಕಡೆ ಎಲ್ಲ ನೋಡೋದು ಬೇಡನ. ಅದು ಅಲ್ಲದೆ ತಂಗಿ ಮನೆಗೆ ಹೋಗ್ಯಾನ, ಹೋಗಿ ನೋಡ್ಕೊಂಡ್ ಬರ್ತೇನೆ ಏನು ಮಾಡಕತ್ತಾಳ ಅಂತೇಳಿ ಹೋಗ್ಯಾನ. ಅಲ್ಲೇನ್ರ ಮಾತಿಗೆ ನಿಂತಿರ್ಬೇಕು.
ಅದಕ್ಕೆಮ್ಮ ಬಾಗಲ್ಲ ಕಾರಿಲ್ಲ, ಯಾ ತೊಗೊಂಡೋಗ್ಯಾರ? ಹ್ಞೂ.
<laughs> ಇನ್ಯಾರಪ್ಪ, ಇವನ ನಿನ್ನ ಮಗನ ತಗೊಂಡೋಗ್ಯಾನ ಕಾರ್ನ.
ಎಲ್ಲಿಗೆ?
ಎಲ್ಲಿಗಿಲ್ಲ, ಊರಾಗ ಅಡ್ಡಾಡ್ಕೊಂಡ್ ಬರ್ತೇನೆ, ಹಂಗ ತಂಗಿ ಮನೆಗೆ ಹೋಗಿ ಬರ್ತೇನೆ ಅನ್ನಕತ್ತಿದ್ದ, ಅಲ್ಲಿಗೆ ಹೋಗಿರ್ಬೇಕು.
ಊರಾಗ ಅಡ್ಡಾಡ್ಕೊಂಡ್ ಬರ್ತೇನೆ ಅಂದರು ನಡ್ಕೊಂತ ಹೋಗ್ಬೇಕು, ಯಾಕಂದ್ರೆ ಗಿಡ ಗಂಟಿ ಹೊಲ ಮನಿ ನೋಡ್ಕೊಂತ ಹೋಕಾರ. ಕಾರ್ನಾಗ ಹೋದ್ರೆ ಏನು ಅಡ್ಡಾಡ್ದಂಗೆ ಆಕತ್ತದ? ಹಾಂ.
ಹಾಂ ಹಾಂ ಹಾಂ, ಹೌದು ಹೌದು. ಅಂದಂಗೆ ಶಿವಲಿಂಗ, ಈ ಸಲ ಒಂದು ಮದುವೆ ಮಾಡಿಬಿಡೋಣ ಅಂತದೇನಪ್ಪ, ಹೆಂಗಂತಿ?
ಯಾರಿಗೆ ಅತ್ಗಮ್ಮ?
ಅವಂಗ ಒಂದು ಮದ್ವೆ ಅಂತ ಮಾಡಿದ್ವಿ ಅಂದ್ರೆ ಜವಾಬ್ದಾರಿ ಬರ್ತತನ ಅಂತ.
ಅತ್ಗೆಮ್ಮ, ಈ ತಲೆನ್ ತೆಗೀರಿ ಅದನ್ನ. ಮದ್ವೆ ಮಾಡಿದ್ರೆ ಜವಾಬ್ದಾರಿ ಬರ್ತೈತಿ ಅನ್ನೋದೆಲ್ಲ ಸುಳ್ಳು. ಏನು ಯಾಕೆ ಜವಾಬ್ದಾರಿ ಬರೋದಿದ್ರೆ ಮೊದಲೇ ಬರಲ್ಲನ? ಮದ್ವೆ ಆದ್ಮೇಲೆ ಬರ್ಬೇಕಂತ ಯಾಕೆ ಅನ್ಕೋಬೇಕು? ಅದು ಅಲ್ಲದೆ ಈಗ ಬರ್ಲಾರ್ದು ಮದುವೆ ಆಗಿನ ಬರ್ತತಾ? ನಾ ಹೇಳೋದಾದ್ರೆ ಸ್ವಲ್ಪ ಚಂದಾಗಿ ಒಂದು ಬಿಸ್ನೆಸ್ ಅದು ಏನೋ ಮಾಡ್ಬೇಕು ಅಂತಾನಲ್ಲ, ಅದ್ರ ಕಡೆ ಇಲ್ಲ ಕೆಲ್ಸದ ಕಡೆ ಲಕ್ಷ್ಯ ಕೊಟ್ಟು ಒಂಚೂರು ಓದಿ ಬರೋದು ಎಲ್ಲ ಇದು ಮಾಡಿದ್ರೆ ಆಮೇಲೆ ಮದ್ವೆ ಮುಂಜಿ ಕಡೆಯಲ್ಲಿ ತಲೆ ಕೆಡಿಸ್ಕೋಬೋದು. ಈಗಿರ್ತ ಮದ್ವೆ ಮಾಡಿ ಮಕ್ಕಳು ಮರಿ ಅಂತೇಳಿ ಜವಾಬ್ದಾರಿ ಇದನ್ನ ಹೊತ್ಕೊಂಡ್ರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಅವ ಈ ಅವಂಗೇನು ದೊಡ್ಡ ವಯಸ್ಸು ಏನಲ್ಲ, ಸಣ್ಣವದ ನಿನ್ನು. ಮದ್ವೆ ಕೆಲಸ ಮದ್ವೆ ಕಡೆ ಲಕ್ಷ್ಯ ಕೊಡೋದು ಬಿಟ್ಟು ಮೊದ್ಲವ ತನ್ನ ಕೆಲ್ಸದ ಕಡೆ, ಆಮೇಲೆ ಇದೇನೋ ಬಿಸ್ನೆಸ್ ಅಂತಾನಲ್ಲ, ಇದ್ರ ಕಡೆ ಲಕ್ಷ್ಯ ಕೊಡೋದು ಒಳ್ಳೇದು.
ಹ್ಞೂ ಹ್ಞೂ, ಅದು ಕರೆ ಅಣ್ಣ, ಅದು ಕರೆ, ಹೌದಪ್ಪ. ಏನ್ರಿ ಊಟ ಮಾಡ್ಬರ್ರಿ, ಹೊತ್ತಾತ. ಅತ್ತೆಯಾರ ಬರ್ರಿ, ನೀವು ಊಟ ಮಾಡ್ಬರ್ರಿ.
ಹಾಂ ಬಂದೆ. ಯವ್ವ, ಇನ್ನೂ ಉಂಡಿಲ್ಲ ಅನ್ಬೇ? ಹೊತ್ತು ಭಾಳ ಆಗೈತಿ, ನೀನು ಅವ್ನು ದೌಡ್ ಹೊಡ್ತುಂಬ ಉಣ್ಬೇಕು ಬ್ಯಾಡ ನೀನು. ಆದ್ಮೇಲೆ ಎಸಿಡಿಟಿ ಎದಿ ಉರಿತ ಅದು ಇದು ಅಂತೀವ, ಗುಳ್ಗಿ ತೊಗೊಳೋದು ಅದು ಇರ್ತಾವ. ನೀ ಟೈಮ್ ಸರಿ ಉಂಡ್ಬಿಡು, ಯಾರು ಹಾದಿ ಕಾಯ್ಬೇಡ.
ಇಲ್ಲಪ್ಪ, ಯಾರ ಹಾದಿ ಕಾಯಿಲ್ಲ ನಾನು. ಹಂಗೆ ಕುಂತೆ, ಒಬ್ಬಕ್ಕೆ ಉಣ್ಣಕ್ಕೆ ಬೇಜಾರ, ಅದಕ್ಕೆ ಬರ್ರಿ ನೀನು ಬಂದ್ರೆ ಚಲೋ ಆಕತ್ತಂತ.
ಅತ್ತಿಗೆ ಮಾರು ಕರ್ಕೊಂಡು ಉಂಡ್ಬಿಡ್ಬೇಕು ಬೇಡ, ನೀವಿಬ್ರು ಉಂಡ್ರೆ ಇಲ್ಲ?
ಎಲ್ಲಿ ಉಣ್ಣೋದಪ್ಪ, ನಿಮ್ಮ ಹಾದಿ ಕಾಯ್ಕೊಂತೀವ್ರು, ಇವ್ರ ಹಾದಿ ಕಾಯ್ಕೊಂಡು ನಾವು ಇಷ್ಟೇ. ನಿಮ್ಮ ಅಣ್ಣನು ಇನ್ನೂ ಬಂದಿಲ್ಲ, ಎಷ್ಟೊತ್ತಾತ್ ಬಂದಿಲ್ಲ. ಅಡಿಗೆ ಯಾರ ಚಲೋ ತಂಗ ಮಾಡಿಟ್ಟೇನಿ. ಇವನು ನಿನ್ನ ಮಗನೂ ಬಂದಂದ್ರೆ ಊಟಕ್ಕೆ ಎಲ್ಲರೂ ಕುಂತಂಗೆ ಚಲೋ ಆಕತಿ ಭಾಳ ದಿನಕ್ಕೆ. ಏನ ಎತ್ತಾಗ ಹೋದ್ನ ಏನೋ ಕಾರ್ ತೊಗೊಂಡು ಏನು ಇನ್ನೂ ಪವಿತ್ರಾರ ಮನೆ ಕಡೆನ ಅದಾನ ಏನೋ, ಒಂದು ಫೋನಾರ ಹಚ್ಬೇಕಾಗೈತಿ. ಓಹೋ, ಎಲ್ಲಾರು ಇಲ್ಲೇ ಮಾತಾಡ್ಕೊಂಡ್ ಕುಂತಿರಲ್ಲ. ಬಾರ ಶಾಂತವ ಬಾ. ಅಲ್ಲ ಶಾಂತ, ನನ್ನ ಮಗ ನಿನ್ನ ಮನೆ ಕಡೆನ ಹೋದ್ನಲ್ಲ, ಬರ್ಲಿಲ್ಲನ ಅಲ್ಲಿ? ನಾನು ಹಂಗಾರ ಅವ್ನ ಹಾದಿನ ಕಾಯಕತ್ತಿದ್ ನೋಡು. ಇಲ್ಲ ಅತ್ತಿಯಮ್ಮ, ನಾ ಮನೆ ಕಡೆ ಹೋಗಿಲ್ಲ. ಗಿರ್ಜಾ ಒಂದು ಮಗಂದ ಲಗ್ನ ನೇಮಕ ಆಗೈತಲ್ಲ, ಜವಳಿ ಹಾಕ್ಸೋದಿತ್ತು ಇವತ್ತು, ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಸೀದಾ ಇಲ್ಲೇ ಬಂದನಿ. ಅಯ್ ಸುದ್ದಾತ್ ಬಿಡು ಬಾಳೆ. <laughs> ಅಲ್ಲ, ನಿನ್ನೆ ಬಂದ ನನ್ನ ಮಗ, ಈ ಹೊತ್ತಿನ ಮಟ್ಟ ಬಂದಿಲ್ಲ, ಈಗ ಬಂದ್ರಿ. ಏನ್ ಮಾಡ್ತೀವ, ಕೆಲಸ ಮನ್ಯಾಗ ಆಗಿದ್ದಿಲ್ಲ. ಇವತ್ತ ಅಲ್ಲಿ ಹೋಗುದಾತ ಅರ್ಜೆಂಟ್, ಮತ್ತೆ ಅದಕ್ಕೆ ಅಲ್ಲಿ ಹೋಗಿ ಮುಗಿಸ್ಕೊಂಡ ಇಲ್ಲಿ ಬಂದ್ ನೋಡು. ಅಂದಾರ ತಾಸ್ ಕುಂತ ಎದ್ದು ಹೋದ್ರಾತಂತೆ. ಚಲೋ ಹೊತ್ತಿಗೆ ಬಂದ್ರಿ. ಅಡಿಗೆ ಹಬ್ಬದ ಅಡಿಗೆ ಮಾಡೇನಿ, ನನ್ನ ಮಗ ಬಂದಿದ್ದಕ್ಕೆ ಅಷ್ಟ್ರು ಸೇರಿ ಊಟ ಮಾಡೋಣ ಅಂತವ್ರಿ. ಇವ್ರು ಕಾಕಾರ್ ಬರ್ಲಿಲ್ಲನ? ಇಲ್ಲ ಇಲ್ಲ, ಅವ್ರು ಬಂದಿಲ್ಲ. ಅವರು ಮನೆ ಕಡೆ ಹೋದ್ರ ಕಾಂತತಿ. ಒಂದು ಫೋನ್ ಹಚ್ಚ, ಫೋನ್ ಹಚ್ಚಿ ಕಳಸಂತ ಹೇಳಲ್ಲ, ಕಳಿಸ್ತಾನ. ಪೈತ್ರನು ಬರ್ತಾಳ ನೋಡು. ಹ್ಞೂ ಆಯ್ತು ಅದಕ್ಕೆ ಹಚ್ತೇನೆ. ಏನ್ರಿ ಬೆಳಗ್ಗೆ ಬೆಳಗ್ಗೆನ ಕಾರ್ ತೊಗೊಂಡು ಹೋಗ್ಯಾರ. ಇಲ್ಲೇ ಊರಾಗ ಅಡ್ಡಾಡೋದು, ಇಲ್ಲೇ ಮನೆಗೆ ಹೋಗಿ ಬರೋದು ಅಂದ್ರೆ ಹಂಗೆ ನಡ್ಕೊಂತ ಅಡ್ಡಾಡ್ಬೇಕು ಬೇಡ. ಸುಮ್ಮನೆ ವೇಸ್ಟ್ ಅಲ್ಲ ಕಾರ್ ಪೆಟ್ರೋಲು ಎಲ್ಲ. ಆಮೇಲೆ ಈ ಊರು ರೋಡ್ ಬೇರೆ ಅಷ್ಟಕ್ಕಷ್ಟೇ, ಅಷ್ಟೇನು ಸರಿ ಇಲ್ಲ, ನಿಮಗೂ ಗೊತ್ತು. ಒಂದು ಸ್ವಲ್ಪ ಅಡ್ಡಾಡ್ದಷ್ಟು ಮನುಷ್ಯ ಒಳ್ಳೇದು. ಸುಮ್ಮನೆ ಯಾಕೆ ಕಾರ್ ತೊಗೊಂಡು ಅಡ್ಡಾಡ್ಬೇಕು ಅಂತ ಅಷ್ಟೇ. ನೋಡ್ರಿ, ಹೇಳ್ರಿ ಒಟ್ಟು. ಕಾರ್ ಹೋಲ್ ಬಿಡುವ ಅನ್ನಕ್ಕೆ ಹೋಗ್ಬೇಡ. ಮತ್ತು ಆಮೇಲೆ ಕಾರ್ ಸಲುವಾಗಿ ಹಂಗಂತೀರ ಅಂತೇಳಿ ಮತ್ತೆ ಅದಕ್ಕೆ ಜಗಳ ಮಾಡ್ತಾಳಕ್ಕಿ. ಸುಮ್ಮನೆ ಬಿಡು ಹೋಲಿ.
ನಾನೇನು ಅದ್ರ ಬಗ್ಗೆ ಮಾತಾಡಲ್ಲ ತಗೋರಿ, ಹೋಗ್ಲತ್ತ ಏನಾರ ಮಾಡ್ಕೊಲಿ. ರೀ ಬರ್ರಿ, ಊಟ ಮಾಡಿ ಬರ್ರಿ, ಹೊತ್ತಾಗೈತೆ. ನೋಡವ, ಇಬ್ರು ಸೊಸ್ತೆರದಾರ, ಒಬ್ರಿಗೊಬ್ರು ತಾಳಿಲ್ಲ. ಹೋಗ್ಲಿ ಬಿಡದೆ, ಅದಕ್ಕೆ ಬೇಜಾರ್ ಮಾಡ್ಕೊಂತಿ? ಕೈಯಾನ ಐದು ಬಳ್ಳ ಸಮಯ ಇರಂಗಿಲ್ಲ, ನೀ ಒಂದತ್ತಾಗ ಆಕೆ ಆ ಕಡೆಯಿಂದ ಬಂದಕ್ಕೆ ಈಕೆ ಕಡೆಯಿಂದ ಬಂದಕ್ಕೆ ಇಬ್ರು ಸಮಯ ಇರ್ತಾರನ. ನಾವು ಅರ್ಥ ಮಾಡ್ಕೋಬೇಕು ದೊಡ್ಡವರಾಗ್ಯತ್ತಾಗ. ಹೋಲತ್ತಾಗ ಇಷ್ಟಕ್ಕೂ ನಿನ್ನ ಮೊದಲನೇ ಸಸಿ ಹೆಂಗದಾಳ ಅಂತ ನಿನಗೆ ಗೊತ್ತಿಲ್ಲನ? ಅಷ್ಟಪ್ಪ, ಇನ್ನು ಈಗ ಬಂದೈಕಿ, ಈಕಿನೂ ಹ್ಯಾಂಗ ಸ್ವಲ್ಪ ಸುಧಾರಿಸ್ಕೋಬೇಕಲ್ಲ, ಇನ್ನೂ ಹೊಂದ್ಕೊಂಡು ಹೋಗ್ಬೇಕಲ್ಲ, ಟೈಮ್ ಹಿಡಿತೈತೆ ಅದಕ್ಕೆಲ್ಲ. ಸುಮ್ಮನೆ ನೋಡ್ಬೇ, ನಾ ಹೇಳೋದಾದ್ರ ನೀನು ಕಂಡು ಕಾಡ್ಲಾರ್ದಂಗೆ ಸುಮ್ಮನೆ ಇರು. ನಡ್ಬರ್ಕ್ ಬಾಯಿ ಹಾಕಿ ಇಬ್ಬರು ನಡ್ಕೊ ಮಾತಾಡಕ್ ಹೋದಿ ನೀ ಕೆಟ್ಟಕ್ಕಿ ಅಷ್ಟೇ. ಮಾತಾಡಕ್ ಹೋಗ್ಬೇಡ ಅಂತ ನಾನು. ಏನು ಅವ್ರ ಬಾಳೆ ಅವ್ರಿಗೆ ಬಿಟ್ಟಿದ್ದೆ, ನಿನಗೆ ಬಿಸಿ ರೊಟ್ಟಿ ಮಾಡಿ ಇದ್ದಲ್ಲಿಗೆ ತಂದು ಕೊಡ್ತಾರ, ತಿನ್ನು ಕುಂದ್ರು ಅಷ್ಟೇ. ಮತ್ ನೀನು ವಾಪಸ್ ಏನು ಮಾತಾಡಕ್ ಹೋಗ್ಬೇಡ, ಕೇಳಕ್ ಹೋಗ್ಬೇಡ, ಹೇಳಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡ. ಅದ್ರಂತ ಸುಖ ಯಾವ್ದು ಇಲ್ಲ ಅಂತ ತಿಳ್ಕೊಂಬಿಡ. ನೀನು ನಡಕ್ ಮಾತಾಡಿ ನಾಳೆ ಅವ್ರು ಒಂದು ನೀ ಕೆಟ್ಟಕ್ಕಿ, ಅದಕ್ಕೆ ವಿಚಾರ ಮಾಡು.
ನಾನು ಇದನ್ನ ಹೇಳ್ತೇನೆ ಅಕ್ಕ, ಆದ್ರೆ ಈಗ ಸುಮ್ಮನೆ ಒದರಾಡ್ತಾಳ. ಒದರಾಡ್ತಾಳ ಅಂದ್ರೇನ, ಅಯ್ಯ ಕೆಲಸ ಬಾಳಕತಿ ಏನ, ಅದು ಹಂಗಾತ ಏನ, ಇದು ಹಿಂಗಾತ ಏನ, ಸುಮ್ಮನೆ ತಲೆ ಕೆಡ್ಸ್ಕೊಂತಾಳ. ಅದಕ್ಕೆ ನಾ ಅಂತೀನಿ, ನೀ ಮಾತಾಡಕ್ಕೆ ಹೋಗ್ಬೇಡ ಅಂತೀನಿ ನಾನು. ಮತ್ತು ಮಾತಾಡ್ತಾಳ, ಏನಾರ ಒಂದು ಬೇಜಾರಾಗಂಗೆ ತನಗ ತಾನು ಬೇಜಾರು ಹಾಕೊಂಡ್ ಕುಂದಿರ್ತಾಳ. ಅದೇ ಎಷ್ಟೊತ್ತಿಗಾರ ಕೆಲಸ ಆಗ್ಲಿಕ್ಕ ಕೆಲಸ ಮಾಡ್ತಿರ್ತಾರ, ಲೇಟ್ ಆತು ಇನ್ನೂ ಮಾಡೋದು ಗೊತ್ತಿಲ್ಲ ಅಂತೇಳಿ ಹಿಂಗೆ. ಹೌದಿಲ್ಲ, ಅವು ಹೆಂಗಾಕತಿ ಅವ್ರಿಗೆ ಕಿರಿಕಿರಿ ಅನ್ಸಾಕತಿ ಬಿಡ್ತತಿ.
ಹೌದಂದೆ, ಸುಮ್ಮನಿರೆ. ನಿನ್ನ ಅವನ ಮಾತಾಡೋದು ಬೇಡ ಅಂತ ಹೇಳಿದ್ರು ಕೇಳಂಗಿಲ್ಲ, ನೀ ಮಾತಾಡ್ತೀಯ ಅತ್ತಾಗ. ಸುಮ್ಮನೆ ಇದ್ ಬಿಡ್ಬೇಕು, ಅದ್ರಂತ ಸುಖ ಯಾವ್ದು ಇಲ್ಲ ತಗ. ಎದಕ್ ಮಾತಾಡ್ತಿ? ಲೇಟ್ ಆದ್ರೂ ಅವ್ರ ಬಾಳೆ ಅವ್ರಿಗೆ ಬಿಟ್ಟಿದ್ದು, ದೌಡ್ ಮಾಡ್ಕೊಂಡ್ರು ಅವ್ರ ಮನೆ ಕೆಲಸ ಅವ್ರಿಗೆ ಬಿಟ್ಟಿದ್ದು. ಏನ ನಿಂದು ಎಲ್ಲ ಆತು ಹೋತು ಮುಗೀತು, ಇನ್ನೇನಿದ್ರು ಅವ್ರಿಗೆ ಬಿಟ್ಟಿದ್ದದು. ನೀ ಮಾತಾಡಿ ಇದಾಗಬೇಡ, ಹೇಳುದು ಅರ್ಥ ಮಾಡ್ಕೊಯವ ನೀನು. ಇಲ್ಲೇ ನಾ ಇರೋದಲ್ಲ ನೋಡ್ಕೊಳಕ, ಅವರ ಇಬ್ರ ನೋಡ್ಕೋಬೇಕು ನೀನು. ಏನ ಸುಮ್ಮನೆ ಇರು, ಅವ್ರ ಬಾಳೆ ಅವ್ರಿಗೆ ಬಿಟ್ಟಿದ್ದು. ಅಯ್ಯವ, ನಾ ಏನ್ ಮಾತಾಡಕ್ ಹೋಗೋದಿಲ್ಲ ಬಿಡು. ನಾ ಏನ್ ಹೇಳ್ತೇನಿ ಅಷ್ಟ ಬಾಳೆ ಚಂದ ಮಾಡ್ಕೊಂಡು ಹೋಗ್ರಿವ, ದೌಡ್ ದೌಡ್ ಮುಗಿಸ್ಕೊರಿ, ಒಗಾತಿರ್ರಿ, ಬೆಳಗ್ಗೆ ಲಘು ಹೇಳ್ರಿ, ಜಳಕ ಮಾಡ್ರಿ, ಪೂಜೆ ಮಾಡ್ರಿ, ಇದನ್ನೆಲ್ಲ ಹೇಳೋದು ನಾನು. ನೀನು ಒಳ್ಳೇದೇ ಹೇಳ್ತಿ, ಆದ್ರೆ ಅವ್ರಿಗೆ ಕೇಳು ಮನಸ್ಸಿರ್ಬೇಕಾ? ಈಕಿ ಯಂತ್ರ ದೊಡ್ಡಕಿ, ನಿಂಗೆ ಗೊತ್ತೈತಿ, ಯಾವಾಗಿದ್ರು ಕೇಳಿಲ್ಲ ಅಂತೇಳಿ. ಅಂದ್ಮ್ಯಾಗ ಯಾಕೆ ಸುಮ್ಮನೆ ಮಾತಾಡಿ ಕೆಟ್ಟಕ್ಕಿ? ಸುಮ್ಮನಿದ್ದು ಬಿಡು. ಮಾತಾಡ್ ಕೆಟ್ಟಕ್ಕಿ ಮಾತಾಡ್ ಕೆಟ್ಟಕ್ಕಿ ಅಂದ್ರೆ ಯಾವಾಗ ಬಿಡ ಇವ ಸುಧಾರಿಸೋದಿನ್ನು? ಏನು ಹಂಗಂದ್ರೆ ಸುಧಾರಿಸ್ಬಿಡ್ತೀಯಲ್ಲ ನೀನು? ಆಗಂಗಿಲ್ಲ ಹೋದಿಲ್ಲ, ಸುಮ್ಮನಿರು. ಏನವ ಹೋಗತ್ತ, ಆಕೆ ಹಂಗದಾಳ, ಈಗ ಬಂದಕ್ಕೆರ ಸುದ್ದಂದ್ರೆ ಈಕಿನೂ ಆಕೆ ಯಾರಿಗೆ ಅಂತ ಹೇಳೋದು. ಅತ್ತಿ ಇಲ್ಲದಿಯಾ? ಇದೆಲ್ಲ ನಿನ್ ವ್ಯಾಸ? ಕೂದ್ಲ ಪದ್ಲ ಹತ್ತಿ ಹಿಡಿದು ಕಟ್ ಮಾಡಿಸ್ಬಾರ್ದಲ್ಲ, ಹುಡುಗಿಯರಂಗ ಹತ್ತಾಗ್ಬಿಟ್ಟಿಯಲ್ಲ ಬಾಬ್ ಕಟ್ ಮಾಡಿ.
ಏ ಅತ್ತಿ, ಪ್ಯಾಸನ್ ಇದ.
ಏನ್ ಪ್ಯಾಸನ ಏನಪ್ಪ, ನಮ್ಗೆ ಗೊತ್ತಾಗೋದಿಲ್ಲ ಬಿಡು. ನಮ್ ಕಡೆ ನೋಡಿ ಎಂತ ಚಂದ ಕೂದ್ಲ ಪದ್ಲ ಕಟ್ ಮಾಡಿಸ್ಕೊಂಡು ಎಷ್ಟು ಚಂದ ಇರ್ತಾರ.
ಅತ್ತಿ ನಿಂಗೆ ಗೊತ್ತಾಗೋದಿಲ್ಲ ಅದೆಲ್ಲ, ನೀ ಸುಮ್ಮನಿರು. ಅತ್ತಿ ಮನೆಗೆ ಹೋಗಿದ್ದೆ, ಪವಿತ್ರ ಇದ್ಲ, ದೋಸೆ ಕೊಟ್ಲ, ತಿಂದೆ. ಮತ್ತೊಂಚೂರು ಮುಂದೆ ಹೋಗಿದ್ದೆ ಹಂಗ ಅಡ್ಡಾಡ್ಕೊಂಬರಕ. ಅಲ್ಲಿಂದ ವಾಪಸ್ ಬರ್ಬೇಕಟ ಬರುಮಟ ಅಂದ್ರೆ ಅವನು ಫೋನ್ ಹಚ್ಚಿದ್ಲ, ಮನಿಗೆ ಬಾರ್ಲಾ, ಎಲ್ಲೆದಿ ನಿಮ್ಮ ಮತ್ತೆ ಇಲ್ಲೇ ಬಂದಾಳ ಅಂತೇಳಿ. ಅದಕ್ಕೆ ಬಂದ್ ನೋಡು.
ಹೌದಾ ಆಯ್ತಾ? ಆರಾಮದಿಯಲ್ಲ? ಓದುದೆಲ್ಲ ಮುಗಿತನ?
ಓದೋದು ಎಲ್ಲ ಮುಗಿತತಿ, ಫಸ್ಟ್ ಕ್ಲಾಸ್ನೇ ಪಾಸ್ ಆಗೇನು, ಮಸ್ತ್ ಓದೀನಿ. ಹಾಂ, ಏನಿಲ್ಲ ಈಗ. ಅಂದಂಗತಿ ಅಕ್ಕ, ಇದು ಏನದು ಮತ್ತೆ ಮನ್ಯಾಗ ಇದು ಮಗ ಮಿಲ್ಟ್ರಿಗೆ ಹೋಗ್ಯಾರಂತೆ, ಯಾವಾಗ ಬರ್ತಾರ ಮಾಮ?
ಬರ್ತಾನಪ್ಪ, ಅದೇನ್ ಸುಟಿ ಯಾವಾಗ ಕೊಡ್ತಾರ ಏನ್ ನನಗೆ ಸುದ್ದಿ ಗೊತ್ತಾಗೋದಿಲ್ಲ. ಬರ್ತಾನ ಬರ್ತಾನ.
ಹ್ಞೂ, ಆಗ್ಲಿ ಆಗ್ಲಿ. ಅಂತೂ ನಮ್ಮ ಪವಿತ್ರ ಇಷ್ಟಪಟ್ಟಿದ್ಲ, ಒಟ್ಟು ಮನ್ಯಾಗ ಮಾಡಿ ಮುಗಿಸಿದ್ರನ್ನ.
ಮದ್ವಿಗೆ ಬರ್ಬೇಕಿತ್ತು ನೀ, ಅಂತ ಚಂದ ಆತ್ ಮದ್ವಿ, ನೀ ಬರ್ಲಿಲ್ಲ ಕಬರ್ಗಡಿ.
ಏನು ಮಾಡ್ತೈತಿ ಮನ್ಯಾಗ ಇದು ಬರ್ಬೇಕಂತ ನನಗೂ ಆಸೆ ಇತ್ತು, ಎಕ್ಸಾಮ್ಸ್ ಹಂಗಾಗಿ ಬರಲಿಲ್ಲ ಅಷ್ಟೇ.
ಹೋಗ್ಲಿ ಬಿಡಪ್ಪ, ಹೋಗ್ಲಿ. ಈಗರ ಚಂದಾಗಿ ಓದಿ ಬರ್ದು ಪಾಸಾಗಿ ಬಂದಿಯಲ್ಲ, ಈಗೇನು ಮುಂದೆ ಕೆಲ್ಸ ಕತ್ಬೇಕನ?
ಕೆಲ್ಸಕ್ಕೆ ಹತ್ಬೇಕತ್ತಿ, ಆದ್ರ ಏನಂದ್ರೆ ನನಗೆ ಸ್ವಂತ ಬಿಸ್ನೆಸ್ ಮಾಡ್ಬೇಕನ್ನೋದು ಭಾಳ ತಲ್ಯಾಗ ಬಂದು ಹೋಗ್ಬಿಟ್ಟತಿ. ಅದಕ್ಕೆ ಯಾಕೆ ಇನ್ನೊಬ್ರ ಕೈಯಾಗ ದುಡಿಬೇಕು ಅಂತ.
ಇನ್ನೊಬ್ರ ಕೈಯ ದುಡಿಬೇಕು ಅಲ್ಲಪ್ಪ, ಮತ್ತೆ ಈ ನಮ್ನಿ ರೊಕ್ಕ ಖರ್ಚು ಮಾಡಿ ಕಾಲೇಜಿಗೆ ಮಣ್ಣೊತ್ತಿ, ಈ ನಮ್ನಿ ಮಾಡಿ ನೀನು ಓದಿ ಬರೆದು ಬಕ್ ಬರ್ಲಿ ಬಿದ್ದು ಈಗ ನೀನು ಇನ್ನೊಬ್ರ ಕೈಯಾಗ ಹೋಗಲ್ಲ, ನಾನು ಸ್ವಂತ ಪೇಪರ್ ಮಾಡ್ತೀನಿ ಅಂದ್ರೆ ಹೆಂಗದ? ಅಟ್ ಮಾಡವಿದ್ದ ನೀ ಮೊದ್ಲು ಮಾಡ್ಬೇಕಿತ್ತು. ಅದೇ ಓದ್ಸಕ್ ಹಾಕೋ ರೊಕ್ಕನ ಇಲ್ಲೇ ಯಾವ ವಾರಕ್ಕೆ ಹಾಕಕ್ ಬರ್ತಿತ್ತ? ಈಗೇನು ತುಸ ರೊಕ್ಕ ಖರ್ಚು ಮಾಡಿರೇನ? ಅಷ್ಟು ರೊಕ್ಕ ಖರ್ಚು ಮಾಡಿ ಈಗ ನಾ ಹೋಗಲ್ಲ ಅಂತಂದ್ರೆ ಇದು ಹೆಂಗಪ್ಪ ಪದ್ಧತಿ?
ಹಂಗಲ್ಲತ್ತಿ, ಏನು ಮಾಡ್ತಿ ಹೇಳತ್ತಿ? ನನಗೂ ಓದ್ಬೇಕಂತ ಆಸೆ ಇತ್ತು, ಓದಿದೆ. ಓದ್ಬೇಕಂತ ಆಸೆ ಇದ್ದು ಗುಟ್ಲೆ ಓದಿದೆ ಅಂದ್ಬಿಟ್ಲೆ ಅದೇ ಕೆಲಸ ಮಾಡ್ಬೇಕಾ? ಈಗೆಲ್ಲ ಇಂಜಿನಿಯರ್ಸ್ ಆದವ್ರು ಯಾರು ಇಂಜಿನಿಯರ್ ಕೆಲಸನೇ ಮಾಡಲ್ಲ, ಸ್ವಂತ ವ್ಯಾಪಾರ ಮಾಡ್ತಾರ, ಬೇರೆ ಇನ್ನೇನೋ ಬಿಸ್ನೆಸ್ ಮಾಡ್ತಾರ, ಇನ್ನೇನೋ ಇನ್ನೇನೋ ಕೆಲವ್ರು ಯೂಟ್ಯೂಬರ್ಸ್ ಹಾಕಾರ, ಈ ಥರ ಏನೇನೋ ಮಾಡಿ ಮಾಡಿ ಸಂಪಾದನೆ ಮಾಡ್ತಾರ.
ಯಪ್ಪ, ನಿನ್ ಲೆಕ್ಕ ನನಗೆ ಹೊಂದೋದಿಲ್ಲ, ಏನಾರ ಮಾಡ್ಕೊ. ನಿನ್ಗೆ ಹೆಂಗ್ ಸರಿ ಅನಿಸ್ತೈತಿ. ಯಾವ್ದ ಕಡಿಗೆಲ್ಲ ಮನುಷ್ಯ ಯಾವ್ದಕ್ಕೆ ಹತ್ತನ ರೊಕ್ಕ ದುಡಿಯಾಕ? ಓದಿ ದುಡಿದ್ರೇನು, ಓದ್ಲಾರ್ದ ದುಡಿದ್ರೇನು, ಕೆಲಸ ಮಾಡಿ ದುಡಿದ್ರೇನು, ಇನ್ನೊಬ್ರಿಗೆ ತೊಂದರೆ ಕೊಡ್ಲಂಗ ತಲೆ ಹೊಡಿಲಾರ್ದಂಗ, ಇನ್ನೊಬ್ರು ಕಳ್ತನ ಕಳುವು ಮಾಡ್ಲಾರ್ದ ದುಡ್ಕೊಂಡ್ ತಿನ್ನೋದು ಯಾವ್ದಾದ್ರೆ ಏನಪ್ಪ ಮಾಡ. ಏ ಬಂದಿಲ್ಲ ನಿಂತಿಯಲ್ಲ, ಹೋಗ್ ಕೈಕಲ್ ಮರ್ತಕ್ ಹೋಗ್, ತಕೊಂಡು ಊಟಕ್ಕೆ ಬಾ ಹೋಗ್. <laughs> ಅಂತವ ಮಾತಾಡಿದೆಲ್ಲ ಹೆಂಗ ಅನಿಸ್ತು ನನ್ನ ಮಗಂದು? ಅದಕ್ಕೆಮ್ಮ ನಿನ್ ಮಗಂದ ಲೆಕ್ಕ ದೊಡ್ಡದೈತಿ. ಅಡ್ಡಿಲ್ಲ, ಓದೇನಲ್ಲ. ಆಗ್ಲಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಬರ್ರಿ ಊಟಕ್ಕೆ ಬರ್ರಿ ಎಲ್ಲಾರು.